ಅದರಲ್ಲಿ ಮೊದಲನೆಯದಾಗಿ drrajkumar ಅಭಿನಯದ ಬಹದ್ದೂರ್ ಗಂಡು. ಇದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡ ಚಿತ್ರವಾಗಿದ್ದು, ಎ ವಿ ಶೇಷಗಿರಿರವರವರು ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರದಲ್ಲಿ drrajkumar ರವರ ಜೊತೆಗೆ ಜಯಂತಿ, ವಜ್ರಮುನಿ ಮುಂತಾದವರು ತೆರೆಯನ್ನು ಹಂಚಿಕೊಂಡಿದ್ದಾರೆ. ಈ ಚಿತ್ರವು ವಿಲಿಯಂ ಶೇಕ್ಸ್ಪಿಯರ್ ರವರ the taming of the shrew ಎಂಬ ನಾಟಕದಿಂದ ಆಧಾರಿತವಾಗಿದೆ. ನಮಸ್ಕಾರ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಫಾರಿನ್ ಲ್ಯಾಂಗ್ವೇಜ್ ಅಂದರೆ ವಿದೇಶಿ ಭಾಷೆಯ ಚಿತ್ರಗಳು, ನಾಟಕ ಮತ್ತು ಕಾದಂಬರಿಗಳಿಂದ ಸ್ಫೂರ್ತಿಗೊಂಡು ಕನ್ನಡದಲ್ಲಿ ತಯಾರಾದ ಚಿತ್ರಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಳ್ಳೋಣ ಬನ್ನಿ. ನಾಗರಹೊಳೆ ಇದು ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದ ಎರಡನೇ ಚಿತ್ರವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಕಂಡಿದೆ. ಈ ಚಿತ್ರದಲ್ಲಿ vishnuvardhan, ಭಾರತಿ ಹಾಗೂ ambarish ಅವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಇಂಗ್ಲಿಷ್ ಕಾದಂಬರಿಕಾರರಾದ ಎನಿಡ್ ಮೇರಿ ಬ್ಲೈಟನ್ ರವರ ಪುಸ್ತಕಗಳನ್ನು ಆಧರಿಸಿ ರೂಪುಗೊಂಡ ಚಿತ್ರವಾಗಿದೆ. ಈ ಚಿತ್ರವು ಅಂದಿನ ಕಾಲಕ್ಕೆ russian, japanese, french ಭಾಷೆಗಳನ್ನು ಒಳಗೊಂಡಂತೆ ಇತರ ಹನ್ನೊಂದು ಭಾಷೆಗಳಿಗೆ ಡಬ್ ಆಗಿದೆ. ಮಕ್ಕಳ ಸೈನ್ಯ ಇದು ನಟಿ ಲಕ್ಷ್ಮಿಯವರು ಚೊಚ್ಚಲ ನಿರ್ದೇಶನದ ಚಿತ್ರವಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡಿದೆ. ಈ ಚಿತ್ರದಲ್ಲಿ vishnuvardhan ರವರು ನಾಯಕ ನಟನಾಗಿ ಅಭಿನಯಿಸಿದ್ದು, ಇವರ ಜೊತೆಗೆ ಸುಮಿತ್ರಾರವರು ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಬಿಡುಗಡೆಯಾದ ಅಮೆರಿಕನ್ ಚಿತ್ರವಾದ ಯುವರ್ಸ್ ಮೈನ್ ಅಂಡ್ ಅವರ್ಸ್ ಚಿತ್ರದಿಂದ ಆಧಾರಿತವಾಗಿದೆ. ಎರಡು ನಕ್ಷತ್ರಗಳು ಇದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಬಿಡುಗಡೆಯಾಗಿದ್ದು, ಪ್ರಸಿದ್ಧ ನಿರ್ದೇಶಕರಾದ ಸಿಂಗೀತಂ ಶ್ರೀನಿವಾಸ್ರವರು ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರದಲ್ಲಿ drrajkumar, ಅಂಬಿಕಾ, ಲೀಲಾವತಿ ಹಾಗೂ ಪುನೀತ್ rajkumar ರವರು ಬಾಲನಟರಾಗಿ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರದಲ್ಲಿ ಅವರು ದ್ವಿಪಾತ್ರದಲ್ಲಿ ಅಭಿನಯಿಸಿದ್ದು, ಪುನೀತ್ ರವರ ಚಿತ್ರಜೀವನದಲ್ಲೇ ದ್ವಿಪಾತ್ರದಲ್ಲಿ ಅಭಿನಯಿಸಿದ ಏಕೈಕ ಚಿತ್ರವಾಗಿದೆ. ಈ ಚಿತ್ರವು ಅಮೆರಿಕಾದ ಪ್ರಸಿದ್ಧ ಕಾದಂಬರಿಕಾರರಾದ ಮಾರ್ಕ್ ಟ್ವೈನ್ ರವರ the prince and the pauper ಎಂಬ ಕಾದಂಬರಿಯಿಂದ ಆಧಾರಿತವಾಗಿದೆ. ಒಂದೇ ಗುರಿ ಇದು ಎಚ್ ಆರ್ ಭಾರ್ಗವ ನಿರ್ದೇಶನದ ಚಿತ್ರವಾಗಿದ್ದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ತೆರೆಕಂಡಿದೆ. ಸರಣಿ ದರೋಡೆ ಕಥೆ ಆಧಾರಿತ ಈ ಚಿತ್ರದಲ್ಲಿ ಸಾಹಸಸಿಂಹ vishnuvardhan, M P Shankar, Ramakrishna, Madhavi, tiger Prabhakar ಇನ್ನು ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಆಸ್ಟ್ರೇಲಿಯನ್ ಚಿತ್ರವಾದ ಮ್ಯಾಡ್ ಮ್ಯಾಕ್ಸ್ ಎಂಬ ಚಿತ್ರದಿಂದ ಸ್ಫೂರ್ತಿ ಪಡೆದಿದೆ.
ಒಂದು ಮುತ್ತಿನ ಕತೆ ಇದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆರೆಕಂಡ ಕರಾಟೆ ಕಿಂಗ್ ಶಂಕರ್ನಾಗ್ರವರು ನಿರ್ದೇಶಿಸಿದ ಕೊನೆಯ ಚಿತ್ರ. ಈ ಚಿತ್ರದಲ್ಲಿ drrajkumar ಅವರ ಜೊತೆಗೆ ಅರ್ಚನಾ, ದೊಡ್ಡಣ್ಣ, ಬಾಲಕೃಷ್ಣ, ಮುಖ್ಯಮಂತ್ರಿ ಚಂದು, ರಮೇಶ್ ಭಟ್ ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಅಮೆರಿಕಾದ ಪ್ರಸಿದ್ಧ ಕಾದಂಬರಿಕಾರರಾದ ಜಾನ್ ಅರ್ನೆಸ್ಟ್ ಸ್ಟೈನ್ಬೆಕ್ ರವರ the pearl ಎಂಬ ಕಾದಂಬರಿಯನ್ನಾಧರಿಸಿದೆ. ದೇವತಾ ಮನುಷ್ಯ ಸಿಂಗೀತಂ ಶ್ರೀನಿವಾಸ್ ರವರು ನಿರ್ದೇಶಿಸಿದ ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಕಂಡಿತ್ತು. ಈ ಚಿತ್ರದಲ್ಲಿ doctor Rajkumar, Geetha, K S Ashwath ಮುಖ್ಯ ಭೂಮಿಕೆಯಲ್ಲಿದ್ದರು. ಈ ಚಿತ್ರವು drrajkumar ಅಭಿನಯದ ಇನ್ನೂರನೇ ಚಿತ್ರವಾಗಿದೆ. ಈ ಚಿತ್ರವು ಇಂಗ್ಲಿಷ್ ಕಾದಂಬರಿಕಾರರಾದ ಜಾರ್ಜ್ ಇಲಿಯಟ್ ರವರ ಸೈಲಸ್ ಮಾರ್ನರ್ ಎಂಬ ಕಾದಂಬರಿಯನ್ನಾಧರಿಸಿದೆ. ತರ್ಕ ಸುನೀಲ್ ಕುಮಾರ್ ದೇಸಾಯಿ ನಿರ್ದೇಶನದ ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡಿತ್ತು. ಈ ಚಿತ್ರದಲ್ಲಿ ಶಂಕರ್ನಾಗ್, ವನಿತಾ ವಾಸು ಹಾಗೂ ದೇವರಾಜ್ರವರು ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿದ್ದಾರೆ. ಈ ಚಿತ್ರವು ಇಂಗ್ಲಿಷ್ ಕಾದಂಬರಿಕಾರರಾದ ಅಗಥಾ ಕ್ರಿಸ್ಟಿಯವರ the unexpected guest ಎಂಬ ನಾಟಕದಿಂದ ಆಧಾರಿತವಾಗಿದೆ. ಇದು ಸಾಧ್ಯ ಇದು ದಿನೇಶ್ ಬಾಬು ನಿರ್ದೇಶನದ ಚಿತ್ರವಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡಿದೆ. ಈ ಚಿತ್ರದಲ್ಲಿ ಶಂಕರ್ನಾಗ್, ಅನಂತ್ನಾಗ್, ಪ್ರಭಾಕರ್, ಶ್ರೀನಾಥ್, ದೇವರಾಜ್, ರಮೇಶ್ ಭಟ್, ಮಹಾಲಕ್ಷ್ಮಿ, ರೇವತಿ ಮುಂತಾದ ದೊಡ್ಡ ತಾರಾಬಳಗವಿದೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಿಡುಗಡೆಯಾದ ಇಟಾಲಿಯನ್ ಚಿತ್ರವಾದ ಸ್ಟೇಜ್ ಫ್ರೈಟ್ ಎಂಬುದರಿಂದ ಬಹುವಾಗಿ ಸ್ಫೂರ್ತಿ ಪಡೆದಿದೆ. Original title is Deliria. Inspector Vikram ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡಿದ್ದು ದಿನೇಶ್ ಬಾಬುರವರು ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ಕುಮಾರ್ ಅವರ ಜೊತೆಗೆ ಕಾವ್ಯ, ಸುಂದರಕೃಷ್ಣ ಅರಸ್ ಹಾಗೂ ಚಿ ಗುರುದತ್ ರವರು ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತ್ಮೂರರ ಅಮೆರಿಕನ್ ಚಿತ್ರವಾದ ಎಡ್ಡಿ ಮ್ಯಾಕ್ಯಾನ್ಸ್ ರನ್ ಎಂಬ ಚಿತ್ರದಿಂದ ಭಾಗಶಃ ಸ್ಫೂರ್ತಿ ಪಡೆದಿದೆ. ಸ್ನೇಹಿತರೆ, ಈ ಪಟ್ಟಿಯಲ್ಲಿರದ ನಿಮಗೆ ಗೊತ್ತಿರುವ ಯಾವುದೇ ಕನ್ನಡ ಚಿತ್ರವು ವಿದೇಶಿ ಭಾಷೆಯಿಂದ ಸ್ಫೂರ್ತಿಗೊಂಡು ತಯಾರಾಗಿದ್ದರೆ ದಯಮಾಡಿ ಕಮೆಂಟ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಆ ಚಿತ್ರದ ಹೆಸರನ್ನು ಸೇರಿಸಿಕೊಳ್ಳಲು ಇಷ್ಟಪಡುತ್ತೇನೆ. ವಂದನೆಗಳು.